ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಜಾತ್ಯತೀತವಾಗಿ ಎಲ್ಲ ವರ್ಗದ ಜನರಿಗೆ ಅನುದಾನ ನೀಡುವ ಮೂಲಕ ಉತ್ತಮ ಬಜೆಟ್ ಮಂಡಿಸಿದ್ದಾರೆ ಎಂದು ಶಾಸಕ ಸಿ.ಎಸ್. ನಾಡಗೌಡ ಹೇಳಿದರು. ಸರ್ಕಾರದಲ್ಲಿ ತೊಂದರೆ ಇದ್ದರೂ ಕೂಡ ಯಾವುದೇ ಕೆಲಸಗಳು ನಿಂತಿಲ್ಲ. ನಿನ್ನೆ ಮಂಡಿಸಿದ ಬಜೆಟ್ನಲ್ಲಿ ನೀರಾವರಿ ಹೊಸ ಕೆಲಸಗಳಿಗಾಗಿ 16,000 ಕೋಟಿ ಹಣ ನೀಡಿದ್ದಾರೆ. ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಜಾತ್ಯತೀತವಾಗಿ ಎಲ್ಲ ವರ್ಗದ ಜನಗಳಿಗೆ ಅನುದಾನ ನೀಡಿ ಜನಪರವಾದ ಕೆಲಸ ಮಾಡುತ್ತಿದ್ದಾರೆ ಎಂದು ಮುದ್ದೇಬಿಹಾಳ ಶಾಸಕ ಸಿ.ಎಸ್. ನಾಡಗೌಡ ಹೇಳಿದರು. ಅವರು ಪಟ್ಟಣದ ಹೆಸ್ಕಾಂ ಕಚೇರಿಯಲ್ಲಿ ವಿದ್ಯುತ್ ಪರಿವರ್ತಕಗಳ ದುರಸ್ತಿ ಮತ್ತು ನಿರ್ವಹಣಾ ಕೇಂದ್ರ ಉದ್ಘಾಟಿಸಿ ಮಾತನಾಡಿದರು. ಇವತ್ತಿನ ದಿನ ವಿದ್ಯುತ್ ಇಲ್ಲದೆ ಯಾವ ಕಾರ್ಯಗಳು ಸಾಗುವುದಿಲ್ಲ. ನಾವು ಬದುಕಿದ್ದೇ ನಿಮ್ಮಿಂದ. ಅಲ್ಲದೆ ಹೆಸ್ಕಾಂ ನೌಕರರು ಜಾಗರೂಕತೆಯಿಂದ ಕರ್ತವ್ಯ ಮಾಡಿ ನಿಮಗಾಗಿ ಕುಟುಂಬ ಕಾಯ್ತಾ ಇರುತ್ತೆ ಅನ್ನೋದನ್ನು ಗಮನದಲ್ಲಿ ಇರಲಿ. ಕಾರಣ ಸಾರ್ವಜನಿಕರು ಇಲಾಖೆಗೆ ಸಹಕಾರ ನೀಡಿ ಎಂದರು. ಈ ವೇಳೆ ಇಲಾಖೆಯ ಸಿದ್ದರಾಮ್ ಬಿರಾದಾರ್, ಹೆಸ್ಕಾಂ ಎಡಬ್ಲ್ಯೂ ಮಾತನಾಡಿ, ಇಲಾಖೆಯಿಂದ ಜಾರಿಯಾದ ಯೋಜನೆಗಳು ಮತ್ತು ಅದರಿಂದ ಜನರಿಗೆ ಆಗುವ ಉಪಯೋಗ, ಲಾಭ ಮತ್ತು ರೈತರ ಸುಟ್ಟ ಟಿಸಿಗಳು ಇನ್ನು ಮುಂದೆ ಮುದ್ದೇಬಿಹಾಳದಲ್ಲಿ ದುರಸ್ತಿಯಾಗುತ್ತವೆ ಎಂದು ಹೇಳಿದರು. ಈ ವೇಳೆ ಗ್ಯಾರಂಟಿ ಸಮಿತಿಯ ತಾಲೂಕಾ ಅಧ್ಯಕ್ಷ ಶಿವಶಂಕರಗೌಡ ಹಿರೇಗೌಡರ, ಬಾಪುರಾಯ್ ದೇಸಾಯಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರುನಾಥ್ ತಾರ್ನಾಳ, ಮುಖಂಡ ಸಿಬಿ ಅಸ್ಕಿ, ಸಿಪಿ ಸಜ್ಜನ್, ಪ್ರಭುರಾಜ್ ಕಲಬುರ್ಗಿ, ವೈಎಚ್ ವಿಜಯಕರ ಹಾಗೂ ಪುರಸಭೆ ಸದಸ್ಯ ರಿಯಾಜ್ ಡವಳಗಿ, ಪಿಂಟು ಸಾಲಿಮನಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಹೆಸ್ಕಾಂ ಎಡಬ್ಲ್ಯೂ ರಾಜಶೇಖರ ಹಾದಿಮನಿ, ತಾಳಿಕೋಟೆ ಎಡಬ್ಲ್ಯೂ ವಿಜಯಕುಮಾರ್ ಬಿರಾದಾರ, ಮಲ್ಲಿಕಾರ್ಜುನ್ ಹೊಳಿ, ಜೈ ಎಂಎಸ್ ತೆಗ್ಗಿನಮಠ, ನಾಲತ್ವಾಡ ಶಾಖಾಧಿಕಾರಿ ಮೈನುದ್ದೀನ್ ಜಾಗೀರ್ದಾರ್, ಭೀಮಣ್ಣ ಯಲಗೂಡ, ರಂಗಪ್ಪ ನಾಯಕ್ ಮಕ್ಕಳ, ಸಂತೋಷ್ ನಡಗೇರಿ, ನೈಮ್ ಮಕಂದಾರ, ಮೈನುದ್ದೀನ್ ನಾಯ್ಕೋಡಿ, ರಾಹುಲ್ ಪಾದಗಟ್ಟಿ, ಎಸ್ಎಂ ಹಾಲ್ಯಾಳ, ಜಗದೀಶ್ ದೊಡಮನಿ, ಬಸವರಾಜ್, ಸಚಿನ್ ಮೇಲ್ಮನಿ, ಈರಣ್ಣ ಹರ್ಜನ್, ರಮೇಶ್ ಲಮಾನಿ, ಅಣ್ಣಯ್ಯ ವಿಎಸ್ ಸೇರಿದಂತೆ ಹೆಸ್ಕಾಂ ಇಲಾಖೆ ಸಿಬ್ಬಂದಿಗಳು ಹಾಗೂ 24x7 ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈ ವೇಳೆ ಹುಸೇನ್ ಬಾಷಾ ನಾಯ್ಕೋಡಿಯವರು ಕಾರ್ಯಕ್ರಮದಲ್ಲಿ ನಿರೂಪಿಸಿ ವಂದಿಸಿದರು. ಈ ವೇಳೆ ಗ್ಯಾರಂಟಿ ಸಮಿತಿಯ ತಾಲೂಕು ಉಪಾಧ್ಯಕ್ಷ ಲಕ್ಷ್ಮಣ್ ಲಮಾನಿ ಸೇರಿದಂತೆ ಉಪಸ್ಥಿತರಿದ್ದರು.
ಕರೆಂಟ್ ಇಲ್ಲ ಅಂದ್ರೆ ಮುಗೀತು, ಜಗತ್ತೇ ಸ್ಥಗಿತ ಈಗ. ಜಗತ್ತೇ ಸ್ಥಗಿತ. ದೊಡ್ಡ ದೊಡ್ಡ ದೇಶದಲ್ಲಿ, ಅಮೆರಿಕ ಅಂತ ದೇಶದಲ್ಲಿ, ಮತ್ತೊಂದರಲ್ಲಿ 5 ನಿಮಿಷ 10 ನಿಮಿಷ ಕರೆಂಟ್ ಹೋಯಿತು ಅಂತಂದ್ರೆ ಅದು ಬಹಳ ದೊಡ್ಡವಾಗಿರ್ತಕ್ಕಂಥ ಒಂದು ನ್ಯೂಸ್ ಐಟಮ್ ಇಡೀ ಜಗತ್ತಿಗೆ. ನ್ಯೂಯಾರ್ಕ್ನಲ್ಲಿ 10 ನಿಮಿಷ ಕರೆಂಟ್ ಇರಲಿಲ್ಲ ಅಂದ್ರೆ ಇವತ್ತು ಅಷ್ಟು ಕರೆಂಟಿನ ಮೇಲೆ ನಾವು ಇವತ್ತು ಅವಲಂಬನವಾಗಿದ್ದೀವಿ. ನಾವು ಅಡಿಗೆ ಮಾಡ್ತೀವಿ, ಕರೆಂಟ್ ಬೇಕು. ಅಡಿಗೆ ಮಾಡ್ತೀವಿ, ಕರೆಂಟ್ ಬೇಕು. ಹಿಟ್ಟಿನ ಗಿರಣಿಗೆ ಹೋಗ್ತೀರಿ, ಕರೆಂಟ್ ಬೇಕು. ಮೊದಲು ಬೀಸಕಲ್ಲಿದ್ದು ಬೀಸ್ಕೊಂತಿದ್ರು, ಈಗ ಯಾರು ಬೀಸೋದಿಲ್ಲ. ಜೋಳ ತಗೊಂಡು ಇವತ್ತು ಕರೆಂಟ್ ಇಲ್ಲ ಮನ್ಯಾಗ ಬೀಸ್ರಿ ಅಂದ್ರೆ ಅದು ಹೆಂಗ್ ಬೀಸೋದು ಗೊತ್ತಿಲ್ಲ ಅಂತಾರೆ ಇವತ್ತು ನಾಳೆ ನಮ್ಮೆಲ್ಲ ಹೆಣ್ಮಕ್ಳು. ಹೆಂಗ್ ಬೀಸೋದು ಗೊತ್ತಿಲ್ಲ ನಮ್ಗೆ. ನಾವು ಬೀಸಕಲ್ಲಿ ಇಲ್ಲೇ ಇಲ್ಲ. ಲಗ್ನಕ್ಕೊಮ್ಮೆ ಪೂಜೆ ಮಾಡಕ್ ತರ್ತಾರ ನಮ್ಗೆಲ್ಲ.
ಅದು ಏನಂದ್ರೆ ಇಷ್ಟೇ ತರ್ತಾರ ನಾವು. ಅವು ಸುಮ್ಮನೆ ಒಂದು ಕೈಯಾಗ ಚೀಲದಾಗ ಇಟ್ಕೊಂಬರಷ್ಟು ಬೀಸಕಲ್ಲಿಗೆ. ಅದು ಶಾಸ್ತ್ರೋಕ್ತವಾಗಿ ಲಗ್ನದಾಗ ಪೂಜೆ ಮಾಡ್ಬೇಕು ಅದು, ಮತ್ತು ಒಣಕಿ ಪೂಜೆ ಮಾಡ್ಬೇಕಂತಿರೋದು. ಅದು ತಂದು ಪೂಜೆ ಮಾಡ್ತಾರೆ. ಬಿಸಕಲ್ಲಿಲ್ಲ, ಆಮೇಲೆ ರುಬ್ಬುದಿಲ್ಲ, ಎಲ್ಲಾನು ಇದ್ರ ಮೇಲೆ ಅವಲಂಬನೆ ಆಯ್ತಾ? ಇನ್ನು ವೈದ್ಯಕೀಯ ಕಡೆ ಹೋಗ್ತೀವಿ. ಈ ಕಡೆ ಹೋದ ತಕ್ಷಣ ನಿಮ್ಗೆ ಏನ್ ತಪಾಸಣೆ ಮಾಡ್ತಾನೆ ಎಲ್ಲಾನು ವಿದ್ಯುತ್ ಚಾಲಿತವಾಗಿರ್ತಕ್ಕಂಥ ಯಂತ್ರಗಳು, ವಿದ್ಯುತ್ ಚಾಲಿತವಾಗಿರ್ತಕ್ಕಂಥ ಯಂತ್ರಗಳು. ವಿದ್ಯುತ್ ಇಲ್ಲ ಅಂದ್ರೆ ಅವ್ನು ಏನು ಮಾಡಕ್ಕಾಗೋದಿಲ್ಲ, ನಿಮ್ಮನ್ನ ಟೆಸ್ಟ್ ಮಾಡಕ್ಕಾಗೋದಿಲ್ಲ ನಿಮಗೆ. ಅಷ್ಟು ಇವತ್ತು ಪ್ರತಿಯೊಂದರ ಮೇಲೆ ಅಂದ್ರೆ ರೈತರಿಗೆ ಇವತ್ತು ನೀರು ಹರಿಸ್ಬೇಕಾದ್ರೆ ಮೊದಲು ಆಯಿಲ್ ಇಂಜಿನ್, ಡೀಸೆಲ್ ಇಂಜಿನ್ ಮೇಲೆ ಮಾಡ್ತಿದ್ರು. ಈಗಿಲ್ಲ, ಕರೆಂಟಿನ ಬೇಕು, ಕರೆಂಟ್ ಮೋಟರ್ಸ್ ಬೇಕು. ಯಾಕಂತಂದ್ರೆ ಮೊದಲನೇದಾಗಿ ಇದು ಆರ್ಥಿಕವಾಗಿ ಭಾರ ಆಗೋದಿಲ್ಲ. ನಾವು ಡೀಸೆಲ್ ಅಥವಾ ಜನರೇಟರ್ಸ್ ಅನ್ನು ಉಪಯೋಗ ಮಾಡೋದ್ರಿಂದ ಒಂದು ರೈತಿಗೆ ಕನಿಷ್ಠ ಒಂದು ದಿವಸಕ್ಕೆ 1000 ರೂಪಾಯಿ ಗಟ್ಟಲೆ ಖರ್ಚು ಮಾಡ್ಬೇಕಾಗ್ತದೆ ಕಂಟಿನ್ಯೂಸ್ ಚಾಲು ಮಾಡಿದ್ರೆ. ಇದನ್ನು ಮಾಡಿದ್ರೆ ಎಲ್ಲ ಸೇರಿ 100 ರೂಪಾಯಿ ಆಗೋದಿಲ್ಲ. ಅಂದ್ರೆ ನಾವು ಫ್ರೀ ಕರೆಂಟ್ ಕೊಡ್ತೀವಿ. ನೀವು ಲೆಕ್ಕ ಹಾಕಿದ್ರು ಕೂಡ, ಸಪೋಸ್ ಚಾರ್ಜ್ ಮಾಡಿದ್ರು ಕೂಡ ಬಹಳ 3000 4000 ಬಿಲ್ ಬರ್ತದೆ ತಿಂಗಳ ಅವನಿಗೆ ಚಾರ್ಜ್ ಮಾಡಿದ್ರು ಕೂಡ. ಅಂದ್ರೆ ಅಷ್ಟೊಂದು ಜನ ಇವತ್ತು ವಿದ್ಯುತ್ತಿನ ಮೇಲೆ ಇವತ್ತು ಚೀಪೆಸ್ಟ್ ಎನರ್ಜಿ ಅವೈಲೇಬಲ್, ಅತಿ ಕಡಿಮೆ ಬೆಲೆಯಲ್ಲಿ ನಮಗೆ ಇವತ್ತು ಎಲ್ಲ ನಮ್ಮ ಜೀವನವನ್ನು ಸಾಗಿಸುವಂತ ಉಪಾಯ ಯಾವ್ದಾಗಿದ್ರೆ ಅದು ವಿದ್ಯುತ್ ಆಗಿದೆ ಅನ್ನೋದನ್ನ ಇಡೀ ಜಗತ್ತೇ ಇವತ್ತು ಅದನ್ನ ಒಪ್ಕೊಂಡಿದೆ. ನಾವು ಕೂಡ ಅದನ್ನು ಒಪ್ಕೊಳ್ತಕ್ಕಂಥ ಕಾಲ. ಅದಕ್ಕೋಸ್ಕರನೇ ಕರೆಂಟ್ ಹೋತು ಅಂದ್ರೆ ಹಾಹಾಕಾರ, ಎಲ್ಲರೂ ಏನೋ ಕಳ್ಕೊಂಡಿಲ್ಲ ನಂಗೆ ಆಗ್ಬಿಡುತ್ತೆ. ನನಗೆ ರಾತ್ರಿ 11 ಗಂಟೆಗೆ ನಿನ್ನೆ ಫೋನ್ ಮಾಡಿದೆ, ನಿನ್ನೆಲ್ಲ ಮೊನ್ನೆ ನಾನು ಅಂದೆ ಹಾದಿ ಮನೆಗೆ ಹೇಳ್ರಿ, ನಮ್ಮ ಬೋನಸ್ಸಿಗೆ ಮೋಟ್ರ್ ಹೇಳೋವಲ್ಲು ಅಂತ ಫೋನ್ ಮಾಡಿದ್ದೆ. ಹಾದಿ ಮನೆ ಎಲ್ಲಿದೆ, ಬೋನಸ್ ಆಗಿ ಮೋಟ್ರ್ ಹೇಳೋವಲ್ಲು ಅಂತ. ಅಂದ್ರೆ ರಾತ್ರಿ 11ಕ್ಕೆ ನಾನು ಎಬ್ಬಿಸಿ ಹೇಳ್ತಾನೆ. ನಾವು MLA ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದ್ರೆ ದೇವರಿಗೆ ಗತಿ. ನಮಗೆ ಕರೆಂಟು ಕೊಕ್ಕಿ ಹಾಕೊಳ್ಳೋರು ನೀವು, ಇಲ್ಲಿಗಲ್ ಕನೆಕ್ಷನ್ ಮಾಡ್ಕೊಳ್ಳೋರು ರೈತರು. ಅದನ್ನ ನಿಯಂತ್ರಣ ಮಾಡಬೇಕಾಗಿದ್ದ ಅಧಿಕಾರಿಗಳು. ನಿಯಂತ್ರಣ ಮಾಡಕ್ ಹೋದ್ರೆ ಜಗಳ ತೆಗಿತಾರ. ಏನ್ರಿ ಬಡವರು ಬದುಕಬಾರ್ದು ಅಂತಾರ ಅಂತಾರ, ಬಡವ್ರೇನ್ ಬದುಕಬಾರ್ದ ನಾವು ಅಂತಾರ. ಯಾರಿಗೆ ಏನ್ ಉತ್ತರ ಕೊಡ್ಬೇಕೋ ಗೊತ್ತಿಲ್ಲ. ಎಲ್ಲರೂ ಬಡವರೇ, ನಾವು ಯಾರು ಶ್ರೀಮಂತರಲ್ಲ. ಈಗ ನಮ್ಮ ದೇಶದಲ್ಲಿ ಹೆಚ್ಚು ಕಡಿಮೆ ಎಲ್ಲರೂ ಬಡವರದೀವಿ. ಅದಕ್ಕೆ ಅದು ಒಂದು ಸಹಾಯ ಒಂದು ನಂಬರ್ ಇದೆಯಪ್ಪ, ಅವ್ರದ್ದೇ ಆದಂತ ಒಂದು ನಂಬರ್ ಇದೆ, ಕಾಂಟ್ಯಾಕ್ಟ್ ನಂಬರ್ಸ್ ಇದೆ, ಇದೆ ಅಲ್ಲ ನಿಮ್ಮ?
ಸಹಾಯವಾಣಿ ಅಂತಿದೆ. ದಯವಿಟ್ಟು ಎಲ್ಲ ಟೋಲ್ ಫ್ರೀ ನಂಬರ್ ಇದೆ. ದಯವಿಟ್ಟು ಎಲ್ಲರಿಗೂ ನಿಮ್ಮ ಪತ್ರಿಕೆ ಮಾಧ್ಯಮದ ಮುಖಾಂತರ ಹೇಳ್ತೀನಿ, 1912 ಅಂತ ನಂಬರ್ ಇದೆ. ಏನಾದರೂ ಅಂತ ಸಮಸ್ಯೆ ಆದ್ರೆ ದಯವಿಟ್ಟು 1912 ಫೋನ್ ಮಾಡಿ. ನೀವು ಏನಪ್ಪಾ ಅಂದ್ರೆ ಅದನ್ನ ಅಟೆಂಡ್ ಮಾಡಕ್ಕೆ ಮೊದಲು ಅವ್ರಿಗೆ ಫೋನ್ ಮಾಡಿ. ನಮ್ಗೆ ರಾತ್ರಿ 11:30ಗೆ 11 ಗಂಟೆ ಕೈ ಮುಗಿದು ಹೇಳ್ತೀವಿ, ದಯವಿಟ್ಟು ಫೋನ್ ಮಾಡಬೇಡಿ. ನನ್ನ ಮನೆ ಕರೆಂಟ್ ಹೋತ ನಾ ಯಾರಿಗೆ ಹೇಳ್ಬೇಕು? ಬೆಂಗಳೂರಾಗ ಕರೆಂಟ್ ಹೋಗ್ತೈತಿ ಈಗ. ಬೆಂಗಳೂರಾಗ ಪ್ರತಿ ದಿವಸ ಹೋಗ್ತಾ ಇದೆ. ಈಗ ಶೆಡ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಬೆಂಗಳೂರಾಗೂ ಒಂದೊಂದು ತಾಸು ತೆಗಿತಾರೆ. ಯಾಕಂದ್ರೆ ಅನಿವಾರ್ಯ, ನಮ್ಮ ಉತ್ಪಾದನೆಗಿಂತ ಇವತ್ತು ಬಳಕೆ ಹೆಚ್ಚಿದೆ ಕರೆಂಟ್. ಅದಕ್ಕೆ ಏನ್ ಮಾಡಿದ್ದಾರೆ ಈಗ ಅಂದ್ರೆ ಹೊಸದಾಗಿ ಸೋಲಾರ್ ಅನ್ನ ಅಳವಡಿಸ್ಲಿಕ್ಕೆ ಪ್ರಾರಂಭ ಮಾಡ್ರಿ ಅಂತ ಕಡ್ಡಾಯ ಮಾಡ್ತಾ ಇದ್ದಾರೆ. ಕೊಡ್ತೀವಿ ಅನ್ನುವಂಥ ಮಾತು ಹೇಳಿದ್ದಾರೆ. 524ಕ್ಕೆ ಏರಿಸಲಿಕ್ಕೆ ಹಂತ ಹಂತವಾಗಿ ಎಲ್ಲ ಒಟ್ಟಾರೆ ಅಕ್ವಿಸಿಷನ್ ಅನ್ನ, ಕನ್ಸೆಂಟ್ ಅಕ್ವಿಸಿಷನ್ ಮಾಡಿ ನಾವು ನೀರಾವರಿಗೆ ಹೆಚ್ಚು ಒತ್ತನ್ನು ಕೊಡ್ತೀವಿ ಅನ್ನುವಂಥದ್ದನ್ನ ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ಹೇಳಿ ಅದಕ್ಕೆ ಸುಮಾರು 16,500 ಕೋಟಿ ರೂಪಾಯಿಯನ್ನ ಹೊಸ ಕೆಲಸಗಳಿಗೆ ತಗೊಂಡಿದ್ದಾರೆ. ಮತ್ತು ಕನ್ಸೆಂಟ್ ಅವಾರ್ಡಿಗೋಸ್ಕರನೇ ವಿಶೇಷವಾಗಿ ಅದು ಎಷ್ಟು ಹಣ ಬರುತ್ತೆ ಅಷ್ಟು ಹಣ ಕೊಡ್ತೀವಿ ಅನ್ನುವಂಥದ್ದನ್ನ ಅವರು ನಿನ್ನೆ ಬಜೆಟ್ನಲ್ಲಿ ಕೂಡ ಅದನ್ನ ಮಂಡಿಸಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಇಷ್ಟೆಲ್ಲ ತೊಂದರೆ ಇದ್ರೂ ಕೂಡ ಯಾವ ಕೆಲಸ ನಿಂತಿಲ್ಲ ಈ ಸರ್ಕಾರದಲ್ಲಿ. ಎಲ್ಲ ಸುಗಮವಾಗಿ ನಡೀತಾ ಇದ್ದಾವೆ. ಜನಪರ ಕೆಲಸವನ್ನು ಮಾಡ್ತಾ ಇದ್ದೇವೆ ಮತ್ತು ಸಮಾಜ ರಹಿತವಾಗಿ ಈ ಸಮಾಜ ಆ ಸಮಾಜ ಅನ್ನುವಂಥ ಮಾತಲ್ಲ, ಎಲ್ಲ ವರ್ಗದ ಜನಕ್ಕೆ ಕೂಡ ಅನುಕೂಲ ಆಗುವಂಥ ರೀತಿಯಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಒಂದು ಕೇಂದ್ರ ಕೂಡ.